ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ಪುತ್ತೂರಿನ ಮುಳಿಯ ಜ್ಯುವೆಲ್ಸ್ನಲ್ಲಿ ವಿಶ್ವ ಅಪ್ಪಂದಿರ ದಿನಾಚರಣೆಯ ಪ್ರಯುಕ್ತ ಚಿನ್ನದಂತ ಅಪ್ಪ ನನ್ನ ಅಪ್ಪ ಎಂಬ ವಿನೂತನ ಅನುಬಂಧ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ವಿಠಲ ನಾಯಕ್ ಕಲ್ಲಡ್ಕ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಶುಭ ಹಾರೈಸಿದ್ದಾರೆ. ಮುಳಿಯ ಜುವೆಲ್ಸ್ನ ಆಡಳಿತ ನಿರ್ದೇಶಕರಾದ ಕೃಷ್ಣನಾರಾಯಣ ಮುಳಿಯ ಮಾತನಾಡಿ, ಕುಟುಂಬದಲ್ಲಿ ಕಾಣದ ಕೈಗಳಂತಿರುವ ಅಪ್ಪನ ಪಾತ್ರ ಪ್ರಮುಖವಾದುದು. ಹಾಗಾಗಿ ಅವರನ್ನ ಸಮಾಜದಲ್ಲಿ ಮುಂದೆ ತರುವ ಉದ್ದೇಶದಿಂದ ಅಪ್ಪಂದಿರ ದಿನ ಆಚರಿಸಲಾಗ್ತಾ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಅಶ್ವಿನಿ ಕೃಷ್ಣ, ಶೋರೂಮ್ ವ್ಯವಸ್ಥಾಪಕ ರಾಘವೇಂದ್ರ ಪಾಟೀಲ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಲ್ಲಿ ಅದೃಷ್ಟಶಾಲಿ ವ್ಯಕ್ತಿಯನ್ನ ಚೀಟಿ ಎತ್ತುವ ಮೂಲಕ ಆಯ್ಕೆ ಮಾಡಿ ಬಹುಮಾನವನ್ನು ವಿತರಿಸಲಾಯಿತು. ಮಕ್ಕಳು ಹಾಗೂ ಪೋಷಕರಿಗೆ ವಿವಿಧ ಮನೋರಂಜನಾ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಸುಮಾರು 250ಕ್ಕೂ ಹೆಚ್ಚು ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ದಿನಾಚರಣೆ ಒಟ್ಟೊಟ್ಟಿಗೆ ಬಂದಿರ್ಬೋದು, ನಾನು ಗೂಗಲ್ ಮಾಡಲಿಲ್ಲ. ಆದರೆ ಅದರ ಪ್ರಾಶಸ್ತ್ಯ ಜಾಸ್ತಿಯಾಗಿ ಪ್ರಾಮುಖ್ಯತೆ ರೀಸೆಂಟಾಗಿ ಬರ್ತಾ ಇರೋದು. ಹಾಗೆ ಅಪ್ಪಂದ್ರ ದಿನಾಚರಣೆಗೆ ಪಾಪ್ಯುಲಾರಿಟಿ ಬಂದದ್ದು ಹಾಗೆ ಆಗಿರ್ಬೋದು. ಇವತ್ತು ನಾವು ಮುಳಿಯ ಸಂಸ್ಥೆಯಿಂದ ಈ ಅಪ್ಪ ನನ್ನಪ್ಪ ಅಂದರೆ ಚಿನ್ನದಂಗಡಿಯವರು ಈ ಒಂದು ಕಾರ್ಯಕ್ರಮವನ್ನು ಎರಡನೇ ವರ್ಷ ಇದನ್ನು ಹಮ್ಮಿಕೊಳ್ತಾ ಇದ್ದೇವೆ. ಹೊಸತನದಿಂದ ರೀಲಾಂಚ್ ಆಗಿ ಏಪ್ರಿಲ್ 20ರಂದು ರೀಲಾಂಚ್ ಆಗಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಬಂಧುಗಳಿಗೆ, ನಮ್ಮ ಗ್ರಾಹಕರಿಗೆ ನಾವು ಒಂದು ತಿಂಗಳ ಕಾಲ ನೀಡಿ ಜೂನ್ 16ರಂದು ಅಪ್ಪಂದರ ದಿನಾಚರಣೆಯ ಒಂದು ಸಣ್ಣ ಕಾಂಪಿಟೇಷನನ್ನು ಹಿಡಿದು ಅದರ ಒಂದು ರಿಸಲ್ಟ್ ಹಾಗೂ ಅದರೊಂದಿಗೆ ಒಂದು ಕಿವಿ ಮಾತು ಅಥವಾ ಮನಮುಟ್ಟುವಂಥ ಮಾತಿಗೆ ನಾವು ವಿಠಲ್ ನಾಯಕರನ್ನು ಇವತ್ತು ಅತಿಥಿಯಾಗಿ ಈ ಕಾರ್ಯಕ್ರಮದ ಒಂದು ಪ್ರಶಸ್ತಿ ನೀಡಲು, ಗೆದ್ದವರಿಗೆ ನೀಡಲು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
Muliya gold and diamonds Puttur, ಚಿನ್ನದಂತ ನನ್ನ ಅಪ್ಪ. ಅಲ್ಲಿ ಬರ್ದದ್ದು ನೋಡಿ, ಚಿನ್ನದಂತ ನನ್ನ ಅಪ್ಪ, ಎರಡಕ್ಕೂ ಆಗ್ತದೆ ಅದು. ಚಿನ್ನದಂತ ಅಪ್ಪ, ಚಿನ್ನ ಕೊಟ್ಟರೆ ನನ್ನ ಅಪ್ಪ, ಈ ಕಾರ್ಯಕ್ರಮವನ್ನು ಯಾಕೆ ಆಯೋಜಿಸಿದ್ದಾರೆ ನಮ್ಮ ಮುಳಿಯದವರು ಹೇಳಿದರೆ, ಗೆದ್ದು ಚಿನ್ನ ತರುವ ಒಳ್ಳೆ ಮಕ್ಕಳಾಗಬೇಕಲ್ಲದೆ ಕದ್ದು ಚಿನ್ನ ತರುವ ಕಳ್ಳ ಮಕ್ಕಳಾಗಬಾರದು ಎಂಬ ದೃಷ್ಟಿಯಿಂದ ಅಪ್ಪ ಮತ್ತು ಮಕ್ಕಳನ್ನು ಇವತ್ತು ಒಟ್ಟಿಗೆ ಸೇರಿಸಿದ್ದಾರೆ. ಏನು ಮಾಡೋದು ಹೇಳಿ, ನನ್ನನ್ನು ಒಬ್ಬನನ್ನೇ ಬರಲಿಕ್ಕೆ ಹೇಳಿದ್ದಾರೆ. ನಾನು ಮಗುವನ್ನು ಕರ್ಕೊಂಡು ಬರಲಿಲ್ಲ. ಯಾಕಂದರೆ ನನಗೆ ಇವತ್ತು ಗೊತ್ತಾಗ್ತಾ ಇದೆ, ನನಗೆ ಒಬ್ಬಳೇ ಹುಡುಗಿ. ನಾನು ಅವತ್ತೇ ಎರಡರ ಬಗ್ಗೆ ಆಲೋಚನೆ ಮಾಡ್ತಿದ್ರೆ, ಅವಳೀಗ ಬೆಂಗಳೂರಲ್ಲಿದ್ದಾಳೆ, ಇನ್ನೊಬ್ಬನನ್ನು ಕರ್ಕೊಂಡು ಬರ್ಬೋದಿತ್ತಲ್ಲ ಇಲ್ಲಿಗೆ. ಅದಕ್ಕೆ ನೋಡಿ ಎರಡೆರಡು ಬೇಕು ಅಂತ ಹೇಳೋದು, ಮೂರಿದ್ರೆ ಮತ್ತೂ ಒಳ್ಳೇದು. ಹಾಗಾಗಿ ಇವತ್ತು ಚಿನ್ನದಂಥ ಒಂದು ಅಪ್ಪ, ನನ್ನ ಹತ್ರ ಅಪ್ಪನ ಬಗ್ಗೆ ಮಾತ್ರ ಮಾತಾಡಲಿಕ್ಕೆ ಹೇಳಿದ್ದಾರೆ, ತಪ್ಪಿಸ ಅಮ್ಮ ಬರಬಾರ್ದು ಅಂತ. ಆದರೆ ಇವತ್ತು ಎಷ್ಟೋ ಅಪ್ಪಂದಿರು ಅಮ್ಮನ ಪರ್ಮಿಷನ್ ಇದ್ದದ್ರಿಂದಲೇ ಬಂದದ್ದು. ಹಾಗಾಗಿ ಇಲ್ಲಿ ಅಮ್ಮನನ್ನು ಬಿಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಮುಳಿಯದಲ್ಲಿ ಸಹ ಫಸ್ಟಿಗೆ ಶುರು ಮಾಡಿದ್ದು ಅಮ್ಮಂದಿರ ದಿನಾಚರಣೆ ಅಲ್ವಾ. ಮತ್ತೆ ಈ ಸರ್ತಿ ಅಪ್ಪಂದಿರ ದಿನಾಚರಣೆ ಆಚರಿಸಲಿಕ್ಕೆ ಅವರಿಗೊಂದು ಪ್ರೇರಕ ಶಕ್ತಿಯಾಗಿ ಕೂತದ್ದು ಈ ಅಮ್ಮ ಅಲ್ವಾ. ಹಾಗಾಗಿ ಎರಡನ್ನು ಬೇರೆ ಬೇರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಸಹ ವಿಶೇಷ ಅಂದರೆ ಇವತ್ತು ಅಪ್ಪಂದಿರ ದಿನ ಮೊನ್ನೆ ಆಗಿದೆ ಕಾಣ್ತದೆ. ಇವತ್ತು ಮಗನ ದಿನ ಮತ್ತು ಅಪ್ಪನ ದಿನ ಒಟ್ಟಿಗೆ ಬಂದದ್ದು, ಸಂಡೇ ಮತ್ತು ಫಾದರ್ಸ್ ಡೇ. ನೋಡಿ, ಮಗನ ದಿನ ಅಂತಲೇ ಇಲ್ಲ, ಯಾಕಂದ್ರೆ ಮೊದಲೇ ಇಟ್ಟಿದ್ದಾರೆ ಸಂಡೇ ಅಂತ. ಅದಕ್ಕಿಂತಲೂ ಹೆಚ್ಚಾಗಿ ವಿಶ್ವ ಸಂಗೀತ ದಿನ ಇವತ್ತು. ಹಾಗಾಗಿ ಎಲ್ಲ ಒಟ್ಟಿಗೆ ಬಂದಿದೆ. ನಾನು ಎಲ್ಲವನ್ನು ಒಟ್ಟಿಗೆ, ನಮಗೆ ಅಂದರೆ ಈ ವೃತ್ತಿ ಒಂದು ಇರ್ತದೆ, ಅವರವರ ವೃತ್ತಿಗೆ ಸಂಬಂಧಪಟ್ಟಾಗಿ. ನಾನು ವೃತ್ತಿಯಲ್ಲಿ ಶಿಕ್ಷಕನಾದ ಕಾರಣ ನನಗೆ ಮಾತಾಡಲಿಕ್ಕೆ ನಿಂತ ಮೇಲೆ ಡೈರೆಕ್ಟ್ ವಿಷಯಕ್ಕೆ ಬರಲಿಕ್ಕೂ ಕಷ್ಟ. ನಾವು ಬರಬಾರ್ದು ಹೇಳ್ತಾರೆ ಕ್ಲಾಸಲ್ಲಿ, ಡೈರೆಕ್ಟ್ ವಿಷಯ ತೆಗಿಬಾರ್ದು. ಪುತ್ತೂರಿನ ವಿಷಯ ತೆಗೆಯುವುದಾದರೆ ಡೆಲ್ಲಿಯಿಂದ ಶುರು ಮಾಡಬೇಕು. ಭಾರತದ ರಾಜಧಾನಿ, ಅಲ್ಲಿಂದ ಕರ್ನಾಟಕ, ಅಲ್ಲಿಂದ ಬೆಂಗಳೂರು, ಅಲ್ಲಿಂದ ಮಂಗಳೂರು, ಅಲ್ಲಿಂದ ಕಬಕ, ಮತ್ತೆ ಪುತ್ತೂರು. ಡೈರೆಕ್ಟ್ ಮಕ್ಕಳಿಗೆ ಹೇಳಬಾರ್ದು ಅಂತ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ.
ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ 8197691577.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.